ತುಂಬಾ ಕಾದಿಯ ಹೇಗೆ?
ಓ
ತುಂಬಾ ಕಾದಿಯ.
ಹೌದು, ಕಾದಿದ್ದೇನೆ.
ನನಗೆ ಈಗ ಬಂದು ಹೇಳಿದ್ದವರು ದಾರಿಯಲ್ಲಿ ಕಾಯ್ತಾ ಇದ್ದಾರೆ ಬಹಳ ಮಂದಿಗಳು ಅಂತ.
ನಾನು ತುಂಬಾ ಹೊತ್ತಾಯಿತು.
ಕಾದದಕ್ಕೆ ಬೇಸರ ಮಾಡಬೇಡ.
ಓ
ಏನು ಬಂದಿದ್ದೀರಿ, ಏನು ಬೇಕು ನಿಮಗೆ?
ನಿಮ್ಮ ಅರವಿಂದ ಪಾದದ ಮೇಲೆ ನಾನು ಪ್ರಣಯ ಮಾಡಿದ್ದೇನೆ.
ನೀನು ಅರವಿಂದನ ಪಾದಕ್ಕೆ ಬೇಕಾದ್ರೆ ಆ ಪಾದ ಹುಡುಕಿಕೊಂಡು ಹೋಗ್ಬೇಕು. ನನ್ನದು ಅರವಿಂದನ ಪಾದವ, ನನ್ನದು ಕೇತಕಿ ವರ್ಮನ ಪಾದ ಅಲ್ವಲ್ಲ.
ಅಲ್ಲ, ನಿಮ್ಮ
ಪಾದಾರವಿಂದಗಳಿಗೆ
ನಾವು ಪ್ರಣಯ ಮಾಡಿದ್ದೇವೆ
ನೀನು ಪಾದದಲ್ಲಿ ಪ್ರಣಯ ಮಾಡುವುದೇನಾ?
ಅಲ್ಲ?
ಪ್ರಣಯ ಮಾಡಿದ್ದೇನೆ.
ಹೌದು, ನಾವು ನಿಮ್ಮ ಗಿರಿಜನ ಮಕ್ಕಳು.
ನಾನು ವಂದಿಸಿದ್ದೇನೆ ಅಂತ ಹೇಳಿದ್ರೆ ಸಾಕಾಗುದಿಲ್ಲ ನನಗೆ.
ಹೌದು ರಾಯರೇ, ನಾವು ನಿಮ್ಮ ಗಿರಿಜನ ಮಕ್ಕಳು.
ಇಷ್ಟು ಮಂದಿಗಳು ಅಲ್ಲ, ನಿಮ್ಮ ಗಿರಿಜನ ಅಂದ್ರೆ
ನಿಮ್ಮ ಗಿರಿಜನ ಮಕ್ಕಳು ನೆನಪು ಮಾಡಿ, ನಿಮ್ಗೀಗ ಮರ್ತೋಗ್ತದೆ ರಾಯರೇ.
ನನ್ನ ಗಿರಿಜ ಯಾರು? ನನ್ನ ಪ್ರಜೆ ಆಗಿರ್ಬೇಕು ಬಹುಶಃ.
ಹೌದು.
ಒಂದು ಮಗುವನ್ನು ಪಡೆಯಬೇಕು ಅಂತಾದ್ರೆ ಭಾಗ್ಯ ಮಾಡಬೇಕು. ವ್ರತ ಉಪವಾಸ ನೇಮ ಆದ್ರೂ ಮಕ್ಕಳು ಆಗುದಿಲ್ಲ ಕೆಲವರಿಗೆ. ಗಿರಿಜ ಎಂಬವಳಿಗೆ ಮಹಾತಾಯಿ ಎಂಬಂತಹ ಒಂದು ಪ್ರಶಸ್ತಿಯನ್ನು ಘೋಷಿಸುತ್ತೇನೆ.
ಹಲವು ಮಕ್ಕಳ ತಾಯಿ ಅಮೃತೇಶ್ವರಿ.
ಅಮೃತೇಶ್ವರಿ ಅವಳು ಇಷ್ಟು ಮಂದಿ ಮಕ್ಕಳನ್ನು ಒಬ್ಬಳು ಮಾಡಿರೋದು ಎಂತ ಕತೆ ಅಲ್ಲ.
ಅದಲ್ಲ,
ಇಷ್ಟು ಅಲ್ಲ, ಒಬ್ಬಳಬ್ಬ ಅಮ್ಮ ಅಲ್ಲ ನಿಮಗೆಲ್ಲ.
ಅಯ್ಯೋ,
ಅದಲ್ಲ ಪ್ರಭುಗಳೇ.
ಮತ್ತೆಂತದ್ದು?
ನಮಗೆ ಅಮ್ಮನೂ ಬೇರೆ ಅಪ್ಪನೂ ಬೇರೆ.
ಮತ್ತೆ ನೀನು ಗಿರಿಜನ ಮಕ್ಕಳು, ಗಿರಿಜನ ಮಕ್ಕಳು ಜಲ್ದಿ.
ನಿಮ್ಮ ಗಿರಿಜನ.
ಹಾ, ಗಿರಿಜನರು ಬೆಟ್ಟದ ತಪ್ಪಲು ಪ್ರದೇಶಗಳಲ್ಲಿದ್ದುಕೊಂಡು ಕೃಷಿ ಇತ್ಯಾದಿ ವ್ಯವಹಾರಗಳಲ್ಲಿ ಕಾಲ ಕಳೆಯುವವರು.
ಹೌದು, ಬೆಟ್ಟದ ತಪ್ಪಲೆಯಲ್ಲಿರುವವರು.
ನಿನಗೆ ತಪಾಲೆ ಅಲ್ವಾ ಕೊಪ್ಪರಿಗೆ ತಪ್ಪಲು, ಅದರ ಮೂಲದಲ್ಲಿ ಅಂತ ಅರ್ಥ.
ತಪ್ಪಲು ತಪ್ಪಲು. ಹೌದು, ನೀವು ಹೇಳಿದ್ರಲ್ಲ ಮಕ್ಕಳೇ, ನೀವೆಲ್ಲ ಸೋಮವಾರ ಆಗಬಾರ್ದು ಅಂತ.
ಮತ್ತೆ ಸೋಮವಾರ ಆಗಬಾರ್ದು ಅಂತಂದ್ರೆ ಅದನ್ನ ದೇವರು ಒದಗಿಸುವುದಲ್ವಾ? ನಾವು ಎಷ್ಟು ಸಂಕಲ್ಪ ಮಾಡಿದ್ರೆ ಆಗುದಿಲ್ಲ.
ಹಾಗೆ
ಹೆರುವ ಕಾಲಕ್ಕೆ ಹೆರುವುದೇ. ಅದು ಸೋಮವಾರವಾಗುವುದು, ಮಂಗಳವಾರವಾಗುವುದು, ಬುಧವಾರವಾಗುವುದು, ಗುರುವಾರವಾಗುವುದು, ಅದೆಲ್ಲ ದೇವರ ಸಂಕಲ್ಪ, ನಮ್ಮ ಸಂಕಲ್ಪ ಅಲ್ಲ. ನಾನು ಸೋಮವಾರ ಆಗಬಾರ್ದು ಅಂತ ಹೇಳಿದ್ದೇನ?
ವಾರ ಅಲ್ಲ.
ಎಂತದ್ದು ಹೇಳುದಿವ? ನಾನು ಹಾಗೆ ಹೇಳಿದ್ದೇನ ಅಂತ?
ಇಲ್ಲ,
ಎಂತದ ಮತ್ತೆ ನೀನು ಸೋಮವಾರ ಆಗಬಾರ್ದು ಅಂತ ಹೇಳಿದ್ಯಾರು?
ವಾರ ಅಲ್ಲ ರಾಯರೇ, ನಮಗೆ ದುಡಿದು ಉಣ್ಲಿಕ್ಕೆ.
ಸೋಮಾರಿಗಳಾಗುವುದಲ್ಲ, ದುಡಿಬೇಕು, ಉಣ್ಣಬೇಕು.
ಹೌದೌದು, ನೀವು ಹೇಳಿದ್ರಿ ಕೃಷಿತೋ ಜಾಸ್ತಿ ದುರ್ಭಿಕ್ಷಂ ಜಪತೋ ನಾಸ್ತಿ ಸುಭಿಕ್ಷಂ.
ಹಾಳಾಯ್ತು.
ಚಪಾತಿ ಜಾಸ್ತಿ ಪಾನಕಂ.
ಚಪಾತಿ ಜಾಸ್ತಿ ಪಾಯಸಂ, ಪಾನಕಲ್ಲ
ಚಪಾತಿ ಜಾಸ್ತಿ ಅಂದ್ರೆ ನೀನು ಪಾನಕ ಕುಡಿಬೇಕಷ್ಟೇ, ಒಳ್ಳೆ ಮೆಣಸಿನ.
ನೀವು ಹೇಳಿದ್ದಲ್ಲ.
ಎಂತದ್ದ ಮತ್ತೆ ಇದ್ದ ಮಂತ್ರ ಎಲ್ಲ ಹಾಳು ಮಾಡಿ ಹಾಕಿದ್ರಲ್ಲ ನೀವು. ಕೃಷಿತೋ ನಾಸ್ತಿ ದುರ್ಭಿಕ್ಷಂ, ಜಪತೋ ನಾಸ್ತಿ ಪಾತಕಂ, ಮೌನತೋ ನಾಸ್ತಿ ಕಲಹಂ.
ನಾಸ್ತಿ. ಹಾ, ಹೌದೌದು.
ಮೌನವಾಗಿದ್ರೆ ಕಲಹ ಇಲ್ಲ, ಕೃಷಿ ಮಾಡಿದಂತಹ ಭೂಮಿಗೆ ದುರ್ಭಿಕ್ಷ ಇಲ್ಲ, ಜಪ ಮಾಡಿದವನಿಗೆ ಪಾತಕ ಇಲ್ಲ ಅಂತ ಅರ್ಥ.
ಹಾ ಹಾ, ನೀವು ಹೇಳಿದ್ರಿ ನನಗೆ ಸರಿ ನೆನಪುಂಡ್ರೆ ರಾಯರೇ, ಕೈ ಮೊಸರಾದರೆ ಬಾಯಿ ಕೆಸರು ಅಂತೇಳಿ.
ಎಂತದು? ನೀನು ಕೆಸರಿಗೆ ಕೈ ಹಾಕಿದಿರ್ಬೇಕು, ಹಾಗಾಗಿ ಬಾಯಿಗೆ ಕೆಸರೇ ಬಂದದ್ದು. ನೀನು ಮೊಸರಿಗೆ ಕೈ ಹಾಕಿದ್ರೆ ಕೆಸರಾಗುವುದು ಹೇಗೆ?
ಅಯ್ಯೋ ದೇವ್ರೆ, ಇವರಿಗೆ ಯಾರು ಹೇಳಿ ಸಾಯಿ?
ಎಂತಂತ ಹೇಳ್ತೀನಿ ನೀನು? ಮೊಸರಿಗೆ ಕೈ ಹಾಕಿದ್ರೆ ಮೊಸರೇ ಬರ್ಬೇಕಷ್ಟೇ ಅಂತ.
ಅಲ್ಲಲ್ಲ, ಇದು
ಕೈ ಕೆಸರಾದರೆ ಬಾಯಿ ಮೊಸರು.
ನೋಡಿ, ಈಗ ನಿಮಗೆ ನೆನಪಾಯ್ತು.
ಕೆಸರಿನಲ್ಲಿ ನೀನು ನೆನಪು ಮಾಡಿದೆಲ್ಲ ಪುಣ್ಯಾತ್ಮ.
ಹೌದು ರಾಯರೇ, ಹಾಗಾಗಿ ರಾಯರೇ, ನಾವು ಬೆಟ್ಟ ಗುಡ್ಡವನ್ನೆಲ್ಲ ಸಮತಟ್ಟು ಮಾಡಿದ್ದೇವೆ.
ಹೌದಪ್ಪ.
ಈಗ ಒಂದೇ, ಹೌದು, ಈಗ ಒಂದೇ ಒಂದು ಬೆಟ್ಟ ಇಲ್ಲ.
ಬಹಳ ಜನ ಕೆಲಸ ಮಾಡಿದ್ರು ಹಾಗಾದ್ರೆ. ಒಂದು ನೂರು ನೂರು ಮಂದಿ ಕೆಲಸ ಮಾಡಿದ್ರೆ ಹಾಗಿದ್ರೆ ಬೆಟ್ಟ ಸರಿ ಸಮತಟ್ಟು ಮಾಡ್ಲಿಕ್ಕೆ ಎಷ್ಟು ದಿವಸ ದುಡಿಬೇಕು?
ಅದು ಕೆಲಸ ಅದೆಲ್ಲ ರಾಯರೇ, ಈಗ ದೊಡ್ಡ ದೊಡ್ಡದೆಲ್ಲ ತಂದು ಎಲ್ಲ ಬೆಟ್ಟಗಳನ್ನು ಸಮತಟ್ಟು ಮಾಡಿದ್ದೇವೆ.
ಮತ್ತೆ ನಿನ್ನ ಸ್ವರ ಸರಿ ಇತ್ತಾವಾಗ, ಈಗ ಏನಾಯ್ತು ನಿನ್ನ ಸ್ವರಕ್ಕೆ?
ಅದು ಹಾಗೆ ಮಾಡಿದ್ರೆ ರಾಯರೇ, ಮುಂದಿನ ಮಕ್ಕಳಿಗೆ ಬೆಟ್ಟ ಗುಡ್ಡ ಯಾವುದು ಅಂತ ಕೇಳಿದ್ರೆ ತೋರಿಸ್ಲಿಕ್ಕೆ ಒಂದೇ ಒಂದು ಬೆಟ್ಟ ಉಳಿದಿಲ್ಲ ಇನ್ನು.
ಚಿತ್ರದಲ್ಲೇ ತೋರಿಸ್ಬೇಕಷ್ಟೇ.
ಚಿತ್ರದ ಅದಕ್ಕಿಂತ ದೊಡ್ಡ ಜಾತಿಯ ದನದ ಸಗಣಿ ರಾಶಿಯನ್ನು ಮಕ್ಕಳೇ ಇದು ಬೆಟ್ಟ ಇದು ಗುಡ್ಡ ಅಂತ ತೋರಿಸಬೇಕು.
ಅಲ್ಲ, ಅದು ಬೆಟ್ಟ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಇದು ಸಗಣಿಯ ಮುದ್ದೆ ಅಂತ ಹೇಳ್ಬೇಕಷ್ಟೇ.
ಅಲ್ಲ, ಹೀಗಿತ್ತು ಬೆಟ್ಟ ಅಂತೇಳಿ ರಾಯರೇ.
ಸಮತಟ್ಟು ಮಾಡಿದ್ರ
ಎಲ್ಲ ಕೆಂಪು ಕೆಂಪು ಮಣ್ಣು ರಾಯರೇ.
ಹಾಗಾದ್ರೆ ಕೃಷಿಗೆ ಯೋಗ್ಯವಾಗಿದೆ ಅಂತ ಆಯ್ತು.
ಹೌದು, ಈ ಸಲ ನಾವು ಬಾಳೆ ಗಿಡ ನೆಟ್ಟಿದ್ದೇವೆ ಕೆಂಪು ಮಣ್ಣಲ್ಲಿ. ಒಂದೊಂದು ಬಾಳೆ ಗಿಡ ಅಂತ ಹೇಳಿದ್ರೆ ನನ್ನಷ್ಟು ಎತ್ತರ,
ಗೊನೆಗೆ
ಗೊನೆ ನಿಮ್ಮಷ್ಟು ಉದ್ದ.
ಅಲ್ಲ, ನಿನ್ನಷ್ಟು ಎತ್ತರದ ಬಾಳೆಯಲ್ಲಿ ನನ್ನಷ್ಟು ದೊಡ್ಡ ಗೊನೆ ನಿಂತದ್ದೆಲ್ಲಿಯೋ?
ಅದು ಎದುರಲ್ಲಿ ಒಂದು ಹೊಂಡ ಮಾಡಿದೆ, ಅದಕ್ಕೆ ಇಳಿಸಿದ್ದು.
ಆದೀತಪ್ಪ,
ತಗೊಳ್ಳಿ ನಿಮ್ಮ ಒಂದೊಂದು ಬಾಳೆಕಾಯಿ ಇಷ್ಟು ದೊಡ್ಡದು.
ಅದು ನನ್ನದ್ದೇವ.
ಹೌದು ರಾಯರೇ, ಅದು ಜಾಗೆ ನಿಮ್ದೇ, ಕಾಯಿ ನಿಮ್ದೇ, ಗಿಡವೂ ನಿಮ್ದೇ ಅಲ್ವಾ?
ಅದು ಹೇಗೆ? ಅಲ್ಲ, ಇಷ್ಟೆಲ್ಲ ಕೃಷಿ ಮಾಡಿದ್ದಿ ನೀನು, ನನಗೆ ಬರುವಾಗ ಒಂದು ಗೊನೆ ಆದ್ರೂ ತರ್ಬೋದಿತ್ತಲ್ಲ ನೀನು.
ಈ ಸರಿ ಮಹಾರಾಜರಿಗೆ ಒಂದು ಬಾಳೆಗೊನೆ ಕಡಿಬೇಕಂತೇಳಿ ನಾನು ಯೋಚನೆ ಮಾಡಿದೆ.
ನನಗೆ ನೀನೇ ಕಡಿಬೇಕಷ್ಟೇ.
ಅಲ್ಲ ಮಹಾರಾಜರಿಗೆ, ಆದ್ರೆ ನಿಮ್ಮ ಮಂಗ ಬುದ್ಧಿ
ಪ್ರಸಾದ್, ಅದು ಮಂಗ ಕೂಡ ನನ್ನದ್ದೇವ, ಅದು ನಾನು ಸಾಕಿ, ನನ್ನ ಮಂಗ ಸಾಕಾಣೆ ಅವನು,
ಅಲ್ಲ, ನಿಮ್ಮ ಮಂಗ ಬುದ್ಧಿ ಇಡಬೇಕಲ್ಲ ಬಾಳೆಕಾಯನ್ನು.
ಅದು ನನ್ನದ್ದೇ. ಮಂಗ ಓಡಿಸ್ಲಿಕ್ಕೆ ಆಗುದಿಲ್ಲ ನಿನಗೆ.
ಹೌದು ರಾಯರೇ, ಓಡಿಸುವಾಗ ಮಂಗಗಳೇ ನಮಗೆ ತಿರುಗಿ ಹೊಡಿತವೆ. ಈಗ ಮಂಗಗಳು ಭಯಂಕರ ಹುಷಾರಾಗಿದ್ದಾವೆ.
ಹಾ ಹಾ ಹಾ, ಒಳ್ಳೆ ಕಲಿತಿದ್ದಾವೆ ಅವ ಮಂಗಗಳ ಶಾಲೆಯಲ್ಲಿಯೋ
ಹೌದು ಎಲ್ಲದೂ ಗೊತ್ತಿಲ್ಲ, ಆದ್ರೆ ಬಹಳ ಹುಷಾರಾಗಿದ್ದವರೇ. ಹಾಗೆ ಅದು ಬೇಡ ಅಂತೇಳಿ ಆಮೇಲೆ ನಾವೊಂದು ಬೇರೆ ಒಂದು ಉಪಾಯಕ್ಕೆ ಕೈ ಹಾಕಿದ್ರೆ ಅದು ಇದೆಲ್ಲ ಬೇಡ, ಇನ್ನು ಬೇರೆ ಬೇರೆ ಹಣ್ಣು ಹಂಪಲ್ ನಾಡುವ ಅಂತೇಳಿ.
ಎಂತದ್ದು? ಯಾವುದೆಲ್ಲ ಮಾಡಿದ್ದಿ?
ಅದು ಬೇರೆ, ಅವನ ಅಪ್ಪನ ಪೂಜೆಯನ್ನು ತಂದೆ ನಾನು.
ನನ್ನ ಅಪ್ಪ ಸಾಯಲಿಲ್ಲ, ಜೀವ ಇದ್ದಾರೆ.
ಬೆಟ್ಟಕ್ಕೆ ಹೋಗುದು ಯಾರ?
ಅಪ್ಪ ಹೌದು.
ನಿನ್ನಪ್ಪನ ಬೂದಿ ಅವತರುವುದು ಯಾಕೆ?
ಯಾವ ಹೊಳೆಗೆ ಹಾಕ್ಲಿಕ್ಕೆ, ಯಾವ ಸಂಗಮದಲ್ಲಿ ಹಾಕ್ಲಿಕ್ಕೆ? ನಿನ್ನ ಪ್ರಶ್ನೆ ಯೋಗ್ಯವಾಗಿ ಉಂಟು.
ಅಲ್ಲ ರಾಯರೇ, ಸಂಗಮಕ್ಕೆ ಹೋಗಿ ಬಂದವರು ಸರಿಯಾಗಲಿಲ್ಲ ರಾಯರೇ. ಅದಲ್ಲ, ಅವನ ಅಪ್ಪ ತರಗಲೆಯನ್ನು ತಂದು ಬಚ್ಚಲ ಮನೆಗೆ ಹಾಕಿ ಪೂಜೆ ಮಾಡಿದ್ದು. ಅದಕ್ಕೆ ಬೇರೆ ಹಣ್ಣು ನಾಡುವ ಅಂತೇಳಿ ಯೋಚನೆ. ದಾನಿಂಬೆ ದಾನಿಂಬೆ
ಯಾಕೆ ನಿನಗೆ ಬಾರಿ ದೊಡ್ಡ ಸಬ್ಜೆಕ್ಟ್ ಆಯ್ತು ನಿನಗೆ. ನೀನು ಯಾರಲ್ಲಿ ಮಾತಾಡುವ ನೀನು?
ದಾನಿಂಬೆ, ಅದು ಹಣ್ಣು ರಾಯರೇ, ದಾಳಿಂಬೆ.
ಎಂತ ಹಣ್ಣು ಅದು? ದಾಳಿಂಬೆ.
ದಾಳಿಂಬೆ.
ನಿನಗೆ ಮಾಡಿದ ಕೃಷಿ ಹಣ್ಣಿನ ಹೆಸರು ಬರುವುದಿಲ್ಲ, ದಾಳಿಂಬೆ ಅಂತ ಕೇಳ್ತಾನ.
ಹಾಗೆ ಅದು ರಾಯರೇ, ಅದನ್ನು ತೆಗೆದು ನೋಡುವಾಗ ಹುಳ ರಾಯರೇ, ಹುಳ ಎಲ್ಲ ಕಪ್ಪು ಕಪ್ಪಾಗಿದೆ.
ದಾಳಿಂಬೆ ಅದಕ್ಕೆಲ್ಲ ಔಷಧಿ ಸಿಂಪಡಣೆ ಮಾಡಬೇಕು ಕಾಲ ಕಾಲಕ್ಕೆ.
ಮಾಡಿದ್ರು ಪ್ರಯೋಜನ ಇಲ್ಲ, ಔಷಧಿಯಲ್ಲೇ ಕಲಬೆರಕೆ ಉಂಟು.
ಹಾಗಾಗಿ ದಾಳಿಂಬೆ ಕೃಷಿ ಹೋಯ್ತು.
ಹಾಗಾಗಿ ಆಮೇಲೆ ಅದು ಬೇಡ ಅಂತೇಳಿ ಮೂಸುಂಬೆ,
ಬರಲಿ ಏ ಪ್ರಾಣಿ, ಎಂತದ್ದು?
ಅದು ಹಣ್ಣು.
ಮುಸುಂಬಿ.
ಮೂಸು ನೋಡ್ತಾರೆ.
ಮೂಸಲಿ ಕೇಳಿದ್ದಲ್ವಾ?
ದಾಳಿಂಬೆ ಮುಸುಂಬಿ ಎಲ್ಲ ಮಾಡಿದ್ರು ನೀವು.
ಹೌದು ರಾಯರೇ, ಅದು ಪ್ರಯೋಜನ ಆಗಲಿಲ್ಲ ರಾಯರೇ. ಕೊನೆಗೆ ಭತ್ತದ ಕೃಷಿ ಮಾಡುವ ಅಂತ ಹೇಳಿ ನಾವು ಸಮತಟ್ಟು ಮಾಡಿ ಎಲ್ಲ ಭತ್ತದ ಬೀಜವನ್ನು ಹಾಕಿದ್ದೇವೆ ರಾಯರೇ. ಇಷ್ಟಿಷ್ಟು ದೊಡ್ಡ ಮೊಳಕೆ ಬಂದಿತ್ತು. ಎಲ್ಲಿ ನೋಡಿದ್ರು ಜಿಂಕೆಗಳು ಮೊಲಗಳ ಕಾಟ ಹೆಚ್ಚಾಯ್ತು ರಾಯರೇ.
ರಾತ್ರಿ ಹಗಲು ಕಾದು ಕುಳಿತು ಓಡಿಸಬೇಕು ಅವುಗಳನ್ನೆಲ್ಲ.
ಅದಕ್ಕೆ ನಾವೊಂದು ಬುದ್ಧಿವಂತಿಕೆ ಮಾಡಿದೆವು.
ಎಂತದ್ದು?
ಗದ್ದೆಯ ಮಧ್ಯದಲ್ಲಿ ಒಂದು ದೊಡ್ಡ ಕೋಲು ಕೊಟ್ಟುದು, ಊರುದು. ಆ ಕೋಲಿನ ಮಧ್ಯದಲ್ಲಿ ಒಂದು ಡಬ್ಬೆ ಕಟ್ಟುದು, ಡಬ್ಬಿನ ಒಳಗೊಂದು ಕಲ್ಲು ಕಟ್ಟುದು, ಆ ಕಲ್ಲಿಗೊಂದು ಹಗ್ಗ ಕಟ್ಟುದು. ಹಗ್ಗ ಕಟ್ಟಿ ಗದ್ದೆಯ ಆ ಮೂಲೆಯಲ್ಲಿ ನಾನು ಮತ್ತು ನನ್ನ ಹೆಂಡತಿ ಒಂದು ಗುಡುಮು ಮಾಡಿಕೊಂಡು ಕೂತ್ಕೊಳ್ಳುದು.
ಗುಡುಮ.
ಹೌದು, ಅಂದ್ರೆ ನಾಲ್ಕು ಕೋಲುಗಳ ಮಧ್ಯದಲ್ಲಿ ಸಣ್ಣ ಒಂದು ಮೂಲಿ ಹುಲ್ಲಿನ ಮನೆ.
ಗುಡುಮ ಅಂದ್ರೆ ಎಂತದ್ದು? ಸಣ್ಣ ಒಂದು ಮನೆ, ಒಬ್ಬರಿಗೆ ಮಲಗುವಷ್ಟೇ.
ಹೌದು ಹೌದು. ಅದರ ಮಧ್ಯದಲ್ಲಿ ಹಗ್ಗವನ್ನು ಡೈ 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 ಅಂತ ಅಲ್ಲಾಡಿಸಿದ್ರೆ ಸ್ವರಕ್ಕೆ ಆನೆಗಳು ಮೊಲಗಳು ಹೌದು ಓಡಿ ಹೋಗ್ತದೆ.
ಹಾ ಹಾ ಶಬ್ದಕ್ಕೆ ಓಡಿ ಹೋಗ್ತದೆ.
ಹಾಗೆ ನಾವು ಯೋಚನೆ ಮಾಡಿ ಕೊನೆಗೆ ಅದು ನಮಗೆ ಬಹಳ ಹೆಚ್ಚಾಯ್ತು ರಾಯರೇ. ರಾತ್ರಿ ಇಡೀ ನಿದ್ದೆ ಬಿಟ್ಟರೆ ಹಗಲಿನ ಕೆಲಸಕ್ಕೆ ತೊಂದರೆ ಆಗ್ತದೆ.
ಹೌದು.
ಅದಕ್ಕೆ ನಾನು ನನ್ನ ಹೆಂಡತಿ ಒಂದು ತೀರ್ಮಾನ ಮಾಡಿದ್ರೆ, ಮತ್ತೆ ರಾತ್ರಿ ಹೋದೆ ಹಗ್ಗವನ್ನು ನಾನು ಅಲ್ಲಾಡಿಸುದು, ನಾನು ಮಲಗುದು, ಮತ್ತೆ ರಾತ್ರಿ ನಂತರ ಹಗ್ಗವನ್ನು ಹೆಂಡತಿ ಅಲ್ಲಾಡಿಸುದು ಅಂತೇಳಿ.
ಏನು ಅಂತ? ನಿಮ್ಮದು ಪಾಳಿ.
ಹೌದು, ಪಾಳಿಯಲ್ಲಿ ಒಂದ್ ದಿವಸ ರಾಯರೇ ಹಗ್ಗವನ್ನು ಅಲ್ಲಾಡಿಸಿ ಅಲ್ಲಾಡಿಸಿ ಇಬ್ಬರಿಗೆ ನಿದ್ರೆ ಬಂದದ್ದು ಗೊತ್ತೇ ಆಗ್ಲಿಲ್ಲ.
ಬೆಳಗಾಗುವಾಗ
ಬೆಳಿಗಾಗು ಏನಿಲ್ಲ, ಎಲ್ಲ ಖಾಲಿ ಆಗಿದೆ.
ಅಷ್ಟು ದಿವಸ ಕಾದದ್ದೆಲ್ಲ ತಿಂದು ಹೋಯ್ತು, ಏನು ಪ್ರಯೋಜನ ಆಗಲಿಲ್ಲ.
ಹೌದ್ರೆ, ಅದು ಬೇಡ ಅಂತೇಳಿ ಕೊನೆಗೆ ಹೈನುಗಾರಿಕೆ ಕೈ ಹಾಕಿದ್ರು.
ಅದು ಒಳ್ಳೇದು, ದನ ಸಾಕಣೆ ಬಹಳ ಒಳ್ಳೇದು.
45 ಇಷ್ಟು ಎತ್ತರದ ದನಗಳು, 45 ದನ ರಾಯ.
ಅಪ್ಪ ಒಳ್ಳೆ ಜಾತಿ ದನ ಹಾಗೆ.
ಹೌದು ರಾಯರೇ, ಒಂದ್ ದಿವಸ ಹೋಗಿ ನೋಡ್ತೇನೆ ರಾಯರೇ, ಬೆಳಿಗ್ಗೆ ಹೋಗುವಾಗ 44.5 ದನ ಇತ್ತು.
ವರೆ ಅದು ಅರೆ ದನ ಅಂತದ್ದು.
ಹೌದು, ಮಂಡೆ ಮಾತ್ರ ಇತ್ತು, ಹಿಂಬದಿ ಇರಲಿಲ್ಲ.
ಹಾ,
ನಾನು ಹುಲ್ಲಿಟ್ಕೊಂಡೋಗಿ ಮಂಡೆಗೆ ಹಾಕಿ ತಿರುಗಿ ನೋಡೋದು ದನೇನ ಹಾಕಿಗೆ ಮಿಸ್ ಕಾರ್ಡ್ ನೋಡೋದು ಅರ್ಧ ಇಲ್ಲ.
ಯಾರು ಕೊಂಡೋದದ?
ಅದೇ ಯಾರು ಯಾರು
ಹಟ್ಟಿಗೆ ಬಂದು ದನ ಕೊಂಡೋಗ್ತಾರಲ್ವ?
ನನಗೆ ದೊಡ್ಡ ಸಮಸ್ಯೆ ಆಯ್ತು.
ಎಂತ ಅವಸ್ಥೆ ಇದು. ನಮ್ಮ ನಾಡಿಗೆ ಬಂದ ದುರಂತ ಉಂಟಲ್ಲ, ಗೋಮಾಂಸವನ್ನು ಬೀದಿಯಲ್ಲಿ ಬೇಯಿಸಿ ತಿಂದ್ರು ಕೆಲವರೆಲ್ಲ. ನಿನಗೆ ಗೊತ್ತಲ್ಲ ಬಂದದ್ದು ಕೇರಳಕ್ಕೆ ಬಂದ ದುರಂತ. ಗೋಮಾತೆ ಕಣ್ಣೀರು ಹಾಕಿದ್ರೆ ಏನಾಗುತ್ತದೆ?
ಮಳೆ ಬಂದು ಕೊಚ್ಕೊಂಡು ಹೋಗ್ತದೆ.
ಕೊಚ್ಚಿ ಹೋಗುತ್ತೆ, ಅವರಿಗೆ ಮನೆ ಮಠ ಇಲ್ಲ ಅಂತ ಆಗುತ್ತದೆ.
ಹೌದ್ರಾ?
ಯಾರಲ್ಲಿ ಹೇಳೋದು? ಇನ್ನಾದ್ರೂ ಬುದ್ಧಿ ಬರ್ತದೆ, ಈಗಲೂ ಬುದ್ಧಿ ಬರುವುದಿಲ್ಲ ಮಾರಿ ಸಂತಾನಗಳಿಗೆ.
ನಮ್ಮ ಸ್ಥಿತಿ ಎಲ್ಲಿಗೆ ಬಂದು ಮುಟ್ಟಿತು ಅಂತ ನಾನೇ ಯೋಚನೆ ಮಾಡುದು.
ದೇವರು ಮುನಿದ್ರೆ ಲೋಕ ಇಲ್ಲ, ಏನು ಭೂಮಿ ಸುಟ್ಟೋದಿತ್ತು.
ಹೌದ್ರಾ? 44.5 ಇತ್ತಲ್ಲ, ಏನಂತ ನೋಡುವಾಗ ನಾನು ಸಂಶೋಧನೆ ಮಾಡಿದೆ. ಒಂದು ದೊಡ್ಡ ಸಿಮ್ಮು ರಾಯರೇ, ದೊಡ್ಡ ಸಿಮ್ಮು,
ಅದೆಂತದ ಹಾಗೊಂದು ನನಗೆ ಗೊತ್ತಾಗುದಿಲ್ಲ ಅದೆಂತ.
ದೊಡ್ಡ ಸಿಮ್ಮು,
ಸಿಂಹ, ಸಿಂಹ, ಆಹಾ, ಒಂದು ಸಿಂಹ.
ಕೇಸರಿ ಕೇಸರಿ. ಹೌದು ಹೌದು. ತಿರುಗಿ ನೋಡ್ತೇನೆ ಬೇರೆ BSNL sim ಇತ್ತು,
ಬೇರೆ ನಾಲ್ಕು ಸಿಂಹ.
ಬೇರೆ BSNL sim ಇತ್ತು. ಹೌದು, ಬೇರೆ ನಾಲ್ಕು ಸಿಮ್ ಇತ್ತು.
ಆಹಾ,
ಅಷ್ಟೊತ್ತಿಗೆ ಅವ ಬಂದ ಏರ್ಟೆಲ್ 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 ಅಂದ.
ಅದ್ಯಾಕೆ ಹಾಗೆ ಹೇಳ್ತಾ ನೀನು?
ಅವ ತುಳುವ.
ನೀನು ತುಳುವನ?
ಅಷ್ಟು ಅವನು ಏರಾಯ್ತು.
ಹಾಗಾಗಿ ಏರು ಐತೆ
ಅದೇ ಅವ ಬಂದ ಹಚ್ಚು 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 ಅಂದ.
ಅಂತ ಹೊಡೀತಾ
ಅಲ್ಲ ಅಲ್ಲ, ಹಚ್ಚು ಹಚ್ಚು ಅದು ಕೋಲು ಹಿಡ್ಕೊಂಡು ಹಚ್ಚು ಹಚ್ಚದ.
ಹಚ್ಚು ಅಂದ್ರೆ ಆ ಕೋಲಲ್ಲಿ ಅವನ ಭಾಷೆ ಹೆಟ್ಟು
ಅಷ್ಟೊತ್ತಿಗೆ ಸ್ವಲ್ಪದಲ್ಲಿ ಒಂದು ಸ್ವರ ಹೇಳಿದ್ರೆ ಡೊಕೋಮ.
ಹೊಡೆದಾಯ್ತು, ಬೆಟ್ಟು ಬಿತ್ತು ಡೊಕಂ
ಹೌದು, ಇವ ಬಂದ ಹೇಳಿದ ಜೀವ ಫೋನ್ ಜೀವ ಫೋನ್ ಜೀವ ಫೋನ್ ಅಂದ.
ಹಟ್ಟುವಾಗ ಜೀವ ಹೋಯ್ತು.
ಅವ ಬಂದ ಇಂಟ್ಯಾಕ್ಸ್ ಅಂದ, ಇನ್ ಸಾಕು.
ಅಂದ್ರೆ ಇನ್ನು ಸಾಕು ಅಂತ.
ಹೌದ್ರಾ? ಆ ಕಡೆಯಿಂದ ಪಕ್ಷಿಗಳ ಉಪದ್ರ, ಈಚೆಯಿಂದ ಮಂಗಗಳ ಉಪದ್ರ, ಪ್ರಾಣಿಗಳ ಉಪದ್ರ ರಾಯರೇ. ನಮ್ಮಂತವರಿಗೆ ಬದುಕುವುದಕ್ಕೆ ಕಷ್ಟ ಆಗ್ತದೆ ರಾಯರೇ, ಬದುಕುವುದಕ್ಕೆ ಕಷ್ಟ ಆಗ್ತದೆ.
ವನಪಾಲಕರೇ,
ಕೇಳಿ ವನಪಾಲಕರು ಬೇಟೆಯಾಡುತ್ತ ಬಂದ ಭೂಪ, ಬೇಟೆಯಾಡುತ್ತ ಬಂದ ಭೂಪ ಪಂದಳರಾಯ, ಬೇಟೆಯಾಡುತ್ತ ಬಂದ ಭೂಪ.
ಕಾಡಿನ ಮೃಗಗಳ ಕೂಟವಾದ ವೃತ್ತದಾಟಿಯ ನದಿಮನೆ ಬೇಟೆಯಾಡುತ್ತ ಬಂದ ರಾಗ.